ನಮಸ್ಕಾರ. ನಾನು ಇವತ್ತು ಹೇಳೋಕ್ಕೆ ಹೊರಟಿರೋದು ಇಸ್ರೇಲ್ನಲ್ಲಿರುವ ಜೆರುಸಲೇಮನ ಅಳುವ ಗೋಡೆಯ ಬಗ್ಗೆ. ಇಸ್ರೇಲ್ ಜೆರುಸಲೇಮ್ ಯಹೂದಿ, ಕ್ರೈಸ್ತ, ಮುಸ್ಲಿಂ ಜನಾಂಗದವರಿಗೆ ಪವಿತ್ರ ಸ್ಥಳ. ವಿಶೇಷವಾಗಿ ಯಹೂದಿಗಳಿಗೆ ಪವಿತ್ರ ಸ್ಥಳ ಮಾತ್ರವಲ್ಲ, ಅವರ ಪುರಾತನ ದೇವಾಲಯವಿರುವ ಸ್ಥಳ ಅಂತ ಹೇಳ್ಬೋದು. ಜೆರುಸಲೇಮ್ ಎಂದರೆ ಹಿಬ್ರೂ ಭಾಷೆಯಲ್ಲಿ ಶಾಂತಿಯ ಸ್ಥಳ ಎಂದರ್ಥ. ಆದರೆ ಕಳೆದ 2000ಕ್ಕೂ ಹೆಚ್ಚಿನ ವರ್ಷಗಳ ಇತಿಹಾಸದಲ್ಲಿ ಜೆರುಸಲೇಮ್ನಲ್ಲಿ ಹೆಚ್ಚಾಗಿ ಅಶಾಂತಿ ನೆಲೆಸಿರುವುದೇ ಒಂದು ವಿಪರ್ಯಾಸ. ಅಲ್ಲಿರುವ ಐತಿಹಾಸಿಕ ಪವಿತ್ರ ದೇವಾಲಯವನ್ನು ಯಹೂದಿಗಳ ದೊರೆ ಸಾಲೋಮನ್ ನಿರ್ಮಿಸಿದ್ದ. ಅವನ ಕಾಲದಲ್ಲಿ ಇಸ್ರೇಲ್ ವೈಭವದಿಂದ ಕೂಡಿತ್ತು. ಆದರೆ ಇಸ್ರೇಲನ ಮೇಲೆ ಪರಕೀಯರ ಆಕ್ರಮಣಗಳಾಗುತ್ತಾ ದೇವಾಲಯ ನಾಶಗೊಂಡಿತ್ತು. ತದನಂತರ ಯಹೂದಿ ಜನಾಂಗ 2000 ವರ್ಷಗಳಿಗೂ ಹೆಚ್ಚು ಕಾಲ ದೇಶಭ್ರಷ್ಟರಾಗಿ ಜಗತ್ತಿನಾದ್ಯಂತ ಚದುರಿ ಹೋಗಿದ್ರು. 1948ರಲ್ಲಿ ಯಹೂದಿಗಳ ಪುರಾತನ ನಾಡು ಸ್ವತಂತ್ರ ಇಸ್ರೇಲ್ ಅಸ್ತಿತ್ವಕ್ಕೆ ಬಂದಿತ್ತು. ಆಕ್ರಮಣಕಾರರ ದಾಳಿಯಿಂದ ಜೆರುಸಲೇಮನ ದೇವಸ್ಥಾನ ನಾಶಗೊಂಡು ಅದರ ಪಶ್ಚಿಮ ಗೋಡೆ ಮಾತ್ರ ಉಳಿದಿತ್ತು. ಆ ಗೋಡೆ 160 ಅಡಿ ಉದ್ದವಿದ್ದು 62 ಅಡಿ ಎತ್ತರವಾಗಿದೆ. ಯಹೂದಿ ಜನರು ತಮ್ಮ ಗತವೈಭವವನ್ನು ಸ್ಮರಿಸುತ್ತಾ ತಾವು ಅನುಭವಿಸಿದ ನೋವು ಯಾತನೆಗಳನ್ನು ಹಾಗೂ ತಮ್ಮ ಧರ್ಮ ದೇವಾಲಯಗಳಿಗೆ ಬಂದ ಆಪತ್ತುಗಳನ್ನು ನೆನೆದು ಭಾವುಕರಾಗಿ ಅವರ ಪವಿತ್ರ ದಿನವಾದ ಶುಕ್ರವಾರದಂದ ಸಂಜೆ ಆ ಪುರಾತನ ಗೋಡೆಯ ಮುಂದೆ ನಿಂತು ದುಃಖಿಸುತ್ತಾ ಅಳುತ್ತಾ ಪ್ರಾರ್ಥಿಸುತ್ತಾರೆ. ಹಾಗಾಗಿ ಮಂದಿರ ದೇವಸ್ಥಾನದ ಅವಶೇಷವಾಗಿ ಉಳಿದಿರುವ ಈ ಗೋಡೆಯನ್ನು ಪುರಾತನ ಗೋಡೆ ಹಾಗೂ ದುಃಖಿಸುವ ಗೋಡೆ ಎಂದು ಕೂಡ ಕರೆಯುತ್ತಾರೆ. ಯಹೂದಿಗಳಿಗೆ ಬಂದ ಆಪತ್ತುಗಳು ಪ್ರಪಂಚದ ಇತಿಹಾಸದಲ್ಲಿ ಇನ್ಯಾವ ಜನಾಂಗಕ್ಕೂ ಮತ್ತು ದೇಶಕ್ಕೂ ಸಹಿತ ಬರಲಿಲ್ಲ. ಗೋಡೆಯ ಮುಂದೆ ನಿಂತು ದುಃಖಿಸುವುದು ವಿಸ್ಮಯವಾಗಿ ಕಂಡರೂ ಸಹಿತ ಅದರ ಹಿನ್ನೆಲೆ ಮತ್ತು ಇತಿಹಾಸ ಮನ ಮಿಡಿಯುವಂತಹದು.